ಮಾಡ್ತಾರೆ. ಕೆಲವ್ರದ್ದು ಗುಣ ಹಂಗೆ, ನಾವೇನು ಮಾಡೋಕ್ಕಾಗಲ್ಲ. ಈಗ ಯಾರಾದ್ರೂ ಬಂದು ನಾನು ಹೆಂಡತಿ ಮಕ್ಕಳ ಇದ್ದಾಗ ಅವ್ರ ಮನಸ್ಸಲ್ಲಿ ಒಂಚೂರು ಏನೋ ಚುರು ಅಂತದೇನೋ, ಏ ಏನಪ್ಪ ಅವ್ರ ಹೆಂಡತಿ ಮಕ್ಕಳು ಮೇಲೆ ಹಣೆ ಮಾಡ್ಬಿಟ್ಟ ಅಂತ. ಅವರಿಗೆ ಅದು ಲೆಕ್ಕನೇ ಇಲ್ಲ, ಅದು ಲೆಕ್ಕನೇ ಇಲ್ಲ ಅವರಿಗೆ. ಬಿಡಿ, ಆ ವಿಚಾರ ಬೇಡ. ನಾನು ಬಡವ, ನಾನು ಇದಾಗೋಯ್ತೀನಿ ಅದಾಗೋಯ್ತೀನಿ ಅಂತ. ಬಡವ ನಿಜ, ಬಡವನೇ ಆಗಿದ್ದ. ನಾವೆಲ್ಲರೂ ಬಡವರೇ ಆಗಿದ್ದವ್ರು, ನಾವೆಲ್ಲ ತಪ್ಪೆಲ್ಲದಲ್ಲೇ ಹುಟ್ಟು ಬಂದವ್ರು ನಾವೆಲ್ಲ. ನಾವು ಕೂಡ ನಮ್ಮ ತಂದೆ 2 ಬಾರಿ MLA ಆಗಿದ್ರು, ನಾವು ಇನ್ನೂ ಆ ತಪ್ಪೆಲ್ಲದಲ್ಲೇ ಬಂದವರು ಅವಾಗಲೂ ಕೂಡ. ಮನುಷ್ಯ ಬೆಳವಣಿಗೆ ಆಗಿ ಬೆಳವಣಿಗೆ ಆಗ್ತಾನೆ. ಅವರು ಕೂಡ ಅದೇ ರೀತಿ ಪುಟ್ಟರಾಜರ ಕೃಪಾ ಕಟಾಕ್ಷದಲ್ಲೇ ಬೆಳೆದವರೇ, ಇವತ್ತೊಂದು ಒಳ್ಳೆ ಸ್ಥಿತಿ ತಲುಪವ್ರೆ. ಅದನ್ನ ಕೃತಜ್ಞತೆಯಿಂದ ನೆನೆಸ್ಕೋಬೇಕು. ಯಾವುದೇ ಮನುಷ್ಯ ಅವರು ಸಹಾಯ ಮಾಡಿದಾಗ ನೆನೆಸ್ಕೊಂಡ್ರೆ ಮಾತ್ರ ಆ ಮನುಷ್ಯನಿಗೆ ಮನುಷ್ಯತ್ವ, ಅವನ ವ್ಯಕ್ತಿತ್ವಕ್ಕೆ ಬೆಲೆ. ನೀವು ಇವೆಲ್ಲ ಯೋಚನೆ ಮಾಡಿ, ಪ್ರತಿನಿಧಿ, ವಿಶೇಷ ಪ್ರತಿನಿಧಿಗಳು ಇವೆಲ್ಲನೂ ಕೂಡ ಯೋಚನೆ ಮಾಡಿ ನೀವು ವೋಟ್ ಮಾಡಿ ಅಂತೇಳಿ, ಮನಸ್ಸಾಕ್ಷಿಯಾಗಿ ವೋಟ್ ಮಾಡಿ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಈಗ ಸ್ಥಳೀಯ ಚುನಾವಣೆಗಳು ಪ್ರಾರಂಭ ಆಗಿವೆ. ರಾಷ್ಟ್ರವ್ಯಾಪಿ, ವಿಶ್ವವ್ಯಾಪಿ ಅದರ ಕಾರ್ಯಕ್ಷೇತ್ರವನ್ನ ಮಾಡಿಕೊಂಡಿದೆ. ಅದರಲ್ಲಿ ಲಕ್ಷಾಂತರ ಎಂಪ್ಲಾಯಿಗಳನ್ನ ಅವರು ಕೆಲಸ ಸೇರಿಸ್ಕೊಂಡಿದ್ದಾರೆ. ಅವರೇನು ನಮ್ಮ ಹತ್ರ ಕೆಲಸ ಮಾಡುವಂತಹ ಏನು ಕೆಲಸಗಾರರಿದ್ದಾರೆ ಅವರೆಲ್ಲರೂ ಕೂಡ ಕಂಪನಿ ಪರವಾಗಿ, ಕಂಪನಿಯ ಅಭಿವೃದ್ಧಿಗಾಗಿ ಅವರು ಕೆಲಸ ಮಾಡ್ತಾರೆ ಅಂತ ನಂಬಿಕೆನ ಕಂಪನಿಯ ಮಾಲೀಕರು ಇಟ್ಕೊಂಡಿರ್ತಾರೆ. ಕಂಪನಿಯ ಮಾಲೀಕರ ಮೇಲೆ ಇವರು ಕೂಡ ಅಷ್ಟೇ ವಿಶ್ವಾಸ ಇಟ್ಕೊಂಡಿರ್ತಾರೆ. ಆಗ ಮಾತ್ರ ಒಂದು ಕಂಪನಿ ಬೆಳೆಯಕ್ಕೆ ಸಾಧ್ಯ. ಇದು ಕೇವಲ ಕಂಪನಿಗೆ ಮಾತ್ರ ಅಲ್ಲ, ಒಂದು ಯಾವುದೇ ಪಕ್ಷದ ಸಂಘಟನೆ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಆ ಚಟುವಟಿಕೆಗಳಿಗೆ, ಆ ಸಂಘಟನೆಗಳಿಗೆ ಈ ರೀತಿ ಪರಸ್ಪರ ಪರಸ್ಪರ ನಂಬಿಕೆಗಳು ಮುಖ್ಯ. ಯಾಕೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ನೋಡಿ, ದಯಮಾಡಿ ಯಾರು ತಪ್ಪು ತಿಳ್ಕೋಬೇಡಿ. ಇಲ್ಲಿ ಯಾರ್ಯಾರು ಪ್ರತಿನಿಧಿಗಳು ಬಂದಿದ್ದೀರಿ, ದಯಮಾಡಿ ತಮ್ಮ ಕೈಗಳನ್ನ ಮೇಲೆತ್ತಿ ಸಾಕು. ನೋಡಿ, ಬಂದಿರೋರಿಗೆಲ್ಲ ಅರ್ಥ ಆಯ್ತು. ಈಗ ಇನ್ನು ಕೆಲವರು ಕೆಲವು ಕಾರಣಗಳಿಂದ ಬಂದಿಲ್ಲ, ಅವ್ರ ಊರಲ್ಲಿ ಹಬ್ಬಗಳು ಮತ್ತೊಂದು ಬರೋಕ್ಕಾಗಿಲ್ಲ. ಒಂದೇ ಒಂದೇ ಒಂದು ಕ್ಷಣದಲ್ಲಿ ನೋಡಿ, ಇಲ್ಲಿರೋರು ಎಲ್ಲರಿಗೂ ವಿಶ್ವಾಸ ಬಂತು, ನಮ್ಮ ಪರವಾಗಿ ಜನ ಇದ್ದಾರೆ, ಪ್ರತಿನಿಧಿಗಳು ನಮ್ಮ ಪರವಾಗಿದ್ದಾರೆ, ಇವತ್ತು ನಮ್ಮ ಪ್ರತಿನಿಧಿ, ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳಿ. ಇಷ್ಟೇ ಈ ಸಭೆ ಉದ್ದೇಶನೇ ಇಷ್ಟು. ಕಾರ್ಯಕರ್ತರಿಗೆ ಮನವರಿಕೆ ಆಗಬೇಕು, ಅವ್ರಿಗೆ ಒಂದು ಧೈರ್ಯ ಬರಬೇಕು, ಅವರ ಮನೋಸ್ಥೈರ್ಯ ಹೆಚ್ಚಾಗಬೇಕು, ಅದೇ ಉದ್ದೇಶ ಅಷ್ಟೇ. ಹಾಗಾಗಿ ಇವತ್ತೆಲ್ಲರಿಗೂ ಗೊತ್ತಾಯಿತು ಪ್ರತಿನಿಧಿಗಳು ಎಷ್ಟು ಜನ ಬಂದಿದ್ದಾರೆ, ಎಲೆಕ್ಷನ್ ಏನಾಗುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ನೋಡಿ, ನಾನು ಆಗಲೇ ಹೇಳಿದೆ, ಪರಸ್ಪರ ನಂಬಿಕೆ ಇರಬೇಕು.